ಆ ಪ್ರಕಾರ ನಮಗೂ ಹೇಳಿದ್ದಾರೆ. ಒಳಗಡೆನೂ ಕೂಡ ತಾವೆಲ್ಲ ಕರೆದು ಹೇಳಿದ್ರಿ. ನಾನು ಎಂಟನೇ ಬಾರಿ ಅಸೆಂಬ್ಲಿಗೆ ಬಂದಿದ್ದೀನಿ. ಅವ್ರು ಹೇಳ್ದಂಗೆ ಒಂಬತ್ತು ಎಲೆಕ್ಷನ್, ಹತ್ತು ಎಲೆಕ್ಷನ್, ಒಂದು ಪಾರ್ಲಿಮೆಂಟ್ಗೂ ನಿಂತಿದ್ದೆ. ಹತ್ತು ಎಲೆಕ್ಷನ್ ಆಯ್ತು, ಎಂಟು ಬಾರಿ ಕಂಟಿನ್ಯೂಸ್ ಆಗಿ ಅಸೆಂಬ್ಲಿಗೆ ನಾನು ರಾಮಲಿಂಗಾರೆಡ್ಡಿ ಅವರು ಬಂದಿದ್ದೀವಿ ಒಟ್ಟಿಗೆ. ನನಗೂ ರಾಮಕೃಷ್ಣ ಹೆಗಡೆಯವರು, ವೀರೇಂದ್ರ ಪಾಟೀಲ್ ಅವರು, ದೇವೇಗೌಡರು, ಬೊಮ್ಮಾಯಿಯವರು, ಜೆ ಎಚ್ ಪಟೇಲ್ರು, ಯಡಿಯೂರಪ್ಪನವರು, ಎಸ್ ಎಂ ಕೃಷ್ಣರವರು ಎಲ್ಲ ಕೂಡ ಇವ್ರ ಜೊತೆ ಬಂಗಾರಪ್ಪನವರು, ಬಸಲಿಂಗಪ್ಪನವರು, ಕೆ ಎಚ್ ರಂಗನಾಥ್, ಎಂತೆಂಥ ಮೇಧಾವಿಗಳು ನಮ್ಮ ಕೆ ಎಚ್ ಪಾಟೀಲ್ರು, ಇಂಥವ್ರ ಹತ್ರ ಎಲ್ಲ ನಾನು ಇಲ್ಲಿ ಕೆಲಸ ಮಾಡಿದ್ದೀನಿ. ವಿರೋಧ್ ಪಾಟೀಲು, ನಾರಾಯಣನವರು, ಬಹಳ ಜನ, ಚಂದ್ರೇಗೌಡರು ಎಲ್ಲ ಕೂಡ ಎಲ್ಲ ಬಹಳ ಜನ ಎಲ್ಲ ಇದ್ರು. ನಮಗೂ ಬಿಸಿ ರಕ್ತ ಇದೆ, ಆದ್ರೆ ಬಿಸಿ ರಕ್ತ ಎಲ್ಲಿ ಉಪಯೋಗಿಸ್ಬೇಕು ಅಲ್ಲಿ ಹೊರಗಡೆ. ಅದು ಇದು ಪಾರ್ಲಿಮೆಂಟರಿ ಡೆಮೋಕ್ರಸಿಲಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ನಾನೇನು ಗ್ರಾಜ್ಯುಯೇಟ್ ಏನಲ್ಲ ಡಾಕ್ಟರ್ ಅಧ್ಯಕ್ಷರೇ, ನಾನು ಗ್ರಾಜ್ಯುಯೇಟ್ ಏನಲ್ಲ. ನಾನು ಗ್ರಾಜ್ಯುಯೇಟ್ ಆಗಿದ್ದು ನಲವತ್ತೇಳನೇ ವಯಸ್ಸಿಗೆ ಓಪನ್ ಯೂನಿವರ್ಸಿಟಿಲಿ. ಅಂತ ದೊಡ್ಡ ಎಜುಕೇಶನ್ ಬ್ಯಾಕ್ಗ್ರೌಂಡಲ್ಲಿ ನಾನು ಬರಲಿಲ್ಲ ನಾನು. ಬಟ್ ಅಂದ್ರೂ ಏನೋ ಒಂದು ಅನುಭವದಲ್ಲಿ ಎಲ್ಲರನ್ನು ನೋಡ್ಬಿಟ್ಟು ನಾವೆಲ್ಲ ಹೆಂಗೋ only experience has made us to be in this stage. ಇಲ್ಲಿವರೆಗೂ ನಾವು ಬಂದು ಕೂತಿದ್ದೀವಿ. ನಮಗೂ ಪ್ರತಿಯೊಂದು ವಿಚಾರ, ಪ್ರತಿಯೊಂದು ಪದೇ ಬೇರೆ ಭಾವನೆ ಇಲ್ಲ. ಆದ್ರೆ ಯಾವುದೇ ಮನುಷ್ಯ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ, ಆತ್ಮಗೌರವಕ್ಕೆ ಧಕ್ಕೆ ಆದಾಗ no one will tolerate this. ಒಬ್ಬ ನನ್ನ ಅಧ್ಯಕ್ಷ ಆಗಿದ್ದರು, ನಾನು ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದೀನಿ. George is my leader.
Sir, ಅದು ಜನರಲ್ ಮಾತಾಡಿ ಮುಗಿಸ್ಬಿಡಿ ಸರ್.
ಒಂದ್ ನಿಮಿಷ ಸ್ವಾಮಿ,
ಮತ್ತೆ ಸ್ಪೆಸಿಫಿಕ್ ಹೋದ್ರಿ ಅಂತಂದ್ರೆ ಇವರು ಉತ್ತರ ಕೊಡಬೇಕಾಗ್ತೈತೆ, ಅದು ಸರಿ ಆಗಲ್ಲ.
ನನಗೆ ಯಾರು ಉತ್ತರನೂ ಬೇಡ,
ಎಲ್ಲ ಬೆಸ್ಟ್ ಈಗ ಜನರಲ್
ಬೆಲ್ಲ
ನನಗೆ ಯಾರು
ಮುಗಿಸ್
ಏನು ಹೇಳಿಲ್ಲಲ್ಲ,
ಉತ್ತರನೂ ಬೇಡ. I am not,
ಅಲ್ಲ, ಮತ್ತೆ ಆ ವಿಷಯಕ್ಕೆ ಹಿಂದಿನ
ಅವ್ನು
ನನಗೆ ನನಗೆ ಯಾರು
ವಿಷಯಕ್ಕೆ ಹೋಗೋದು ಬೇಡ ಈಗ.
ಬರ್ಲಿಲ್ಲಲ್ಲ. ಆ ವಿಷಯನ ಹೇಳಿದ್ರೆ ಇಲ್ಲ ಅಲ್ಲ, ನೀವ್ಯಾಕೆ ಅದು ಮುಂಚೆ ನೀವು ಎಸ್ not told anything.
ಉತ್ತರನೂ ಬೇಡ, ನನಗೆ ಉತ್ತರ ಬೇಡ, ನಾನು ಕ್ಷಮಾಪಣೆ ಬೇಡ, ನನಗೆ ಬುದ್ಧಿವಾದ ಬೇಡ. ನಾನು ನಮ್ಮ ಅಧ್ಯಕ್ಷರಿಗೆ ನನ್ನ ಅಳಲನ್ನ ನಾನು ತೋಡ್ಕೊಳ್ತಾ ಇದ್ದೀನಿ.
ಅವನು ಹೇಳಿಲ್ಲಲ್ಲ, ಅದಕ್ಕೆ ಯಾಕೆ ಮುಂಚೆ ಮಾಡ್ತಾನೆ?
ನಾನು ನಾನು ಯಾಕೆ ನಿಂತ್ಗೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. Is my leader. ನಾನು ಅವ್ರ ಕೈ ಕೆಳಗಡೆ, ಅವ್ರು ನನ್ನ ಅಧ್ಯಕ್ಷ, ನಾನು ಪ್ರೆಸಿಡೆಂಟು, ಸ್ಟೇಟ್ ಪ್ರೆಸಿಡೆಂಟು, ನಾನು ತಾಲೂಕ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ನನ್ನ ಲೀಡರ್ಗೆ ಆದಂತ ಅವಮಾನ ಮರ್ಯಾದೆನ ನಾನು ಇಲ್ಲಿ ಕೂತ್ಕೊಂಡು ನಾನು ನೋಡ್ಕೊಂಡು ಸಹಿಸ್ಕೊಂಡೆ ಅಂತ ಅಂದ್ರೆ ನನ್ನಂತ ಅನಾಲಾಯಕ್ ಲೀಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನೊಬ್ಬ ಪಕ್ಷದ ಅಧ್ಯಕ್ಷ ಕೂಡ. It is my bound duty to stand by him. So ಅದಕ್ಕೋಸ್ಕರ ನಾನು ಬಂದ ಆವೇಶದಿಂದ ನಾನು ಮಾತಾಡಿದ್ದೀನಿ. I may be wrong, I may be wrong ಇರ್ಬೋದು. ನನ್ನ ಭಾಷೆ, ನನ್ನ ಪದ, ನನ್ನ ಆವೇಶ ನಾನು ಕರೆಕ್ಟು ಅಂತ ನಾನು ಹೇಳೋದಿಲ್ಲ. But I am also an human man, human being. ನನಗೂ ಗೊತ್ತಿದೆ, ನನಗೂ ಪಬ್ಲಿಕ್ ಲೈಫಲ್ಲಿ ನಾನು ಎಲೆಕ್ಷನ್ ಅಲ್ಲಿ ಜನ ನನ್ನನ್ನು ಎಂಟು ಬಾರಿ ನೀವು ಹೇಳ್ದಂಗೆ ಕಳಿಸ್ಕೊಟ್ಟಿದ್ದಾರೆ. ನಂದೇ ಆದಂತ ಆರ್ಗನೈಸೇಷನ್ ಸ್ಕಿಲ್ ಇದೆ, ಮಾತಾಡೋ ಸ್ಕಿಲ್ ಇದೆ, ಮತ್ತೊಂದಿದೆ, ನಂದೇ ಆದಂತ ಅನುಭವ ಇದೆ. ಬಟ್ ಇಲ್ಲಿ ನಾನು ತಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದಷ್ಟೇ, you should not hurt someone.
ಯಾರೇ ಆಗ್ಲಿ, ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಇಲ್ಲೆಲ್ಲ ಈ ಮನೆಗೆ ಬರೋದು ಅಷ್ಟು ಸುಲಭದಲ್ಲ. ಅವರು ಎಲ್ಲ ವಿತ್ ಎಕ್ಸ್ಪೀರಿಯನ್ಸ್, ಅವ್ರದೇ ಆದಂತ ಅನುಭವದಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಕೂಡ ನಾವು ಇಲ್ಲಿ ಇರುವಂತ ಎಲ್ಲ ಸದಸ್ಯರು ಕೂಡ we have to respect them. ಈ ಮನೆ ಒಳಗಡೆ ಬಂದ್ರು ಅಂದ ತಕ್ಷಣ ಹಣದ ಮೇಲೆ, ಇದ್ರದ ಮೇಲೆ, ಬ್ಯಾಕ್ ಗ್ರೌಂಡ್ ಮೇಲೆ ಬರಕ್ಕಾಗಲ್ಲ. ಏನು ಇಲ್ಲದೆ ಹೋದವನು ಪಾಪ ಆಶ್ರಯ ಸೈಟ್ ಅಲ್ಲಿ ಪಾಪ ನಾನು ಒಂದಿನ ನಮ್ಮ ಶಿವಳ್ಳಿ ಅಂತ ನನ್ನ ಸ್ನೇಹಿತ ಒಬ್ಬ ಇದ್ದ, ಅವನ್ ಮನೆಗೆ ಉಳಿಕೊಂಡು ಹೋಗಿದ್ದೆ. ಆಶ್ರಯ ಸೈಟಲ್ಲಿ ಅವನಿದ್ದ ಪಾಪ. ಅಂತವ್ರು ಇಲ್ಲಿಗೆ ಬಂದಿದ್ದಾರೆ. ಮನೆ ಇಲ್ಲದೆ ಹೋದವರೆಲ್ಲ ಪಾಪ ಇಲ್ಲಿಗೆ ಬಂದಿದ್ದಾರೆ. ಸೊ ಹಂಗೆ ಹಾ ಚಪ್ಪಲಿಗಳ ಕಡೆ ಹಾಕಿಲ್ಲ ಬಂದಿದ್ದಾರೆ. ಹಂಗೆ ಈ ಮನೆಗೆ ಬಂದಿರೋದೇ ಒಂದು ದೊಡ್ಡ ಭಾಗ್ಯ. ಇಂಥ ಸಂದರ್ಭದಲ್ಲಿ ದೇವ್ರು ನಮ್ಮನ್ನ ಕಳ್ಸ್ಕೊಟ್ಟಿದ್ದಾರಲ್ಲ, ಜನ ನಮ್ಮನ್ನ ಕಳ್ಸ್ಕೊಟ್ಟಿದ್ದಾರಲ್ಲ, ಇದರಲ್ಲಿ ನಮ್ಮನ್ನು ಕೂಡ ಜನ ನೋಡ್ತಾ ಇರ್ತಾರೆ. ಸೊ ಆದ್ರಿಂದ ತಮ್ಗೆ ನಾನು ಹೇಳಿದ್ರು, ತಾವು ಒಂದು ದೊಡ್ಡ ಪೀಠದಲ್ಲಿ ಇದ್ದೀರಿ, you are in a seat of justice. ನಿಮ್ಮ ಜಾಗದಲ್ಲಿ ಕೂತ್ಕೊಂಡು ಯಾರೇ ಆಗ್ಲಿ ಮರ್ಸಿಲೆಸ್ ಆಗಿ ಹೇಳಿ, injustice should not be flown from the seat of justice. ನಿಮ್ಮಿಂದ ನಮ್ಗೆ ನ್ಯಾಯ ಸಿಗ್ಬೇಕು. ನಾವು ತಪ್ಪು ಮಾಡಿದ್ರೆ ಎಸ್ you are right, ಬೇಕಾದ್ರೆ ನಮ್ಮನ್ನ ಸಸ್ಪೆಂಡ್ ಮಾಡಿ, ಯಾವ್ದಾರ ಸದಸ್ಯರು ತಪ್ಪು ಮಾಡಿದ್ರೆ ಸಸ್ಪೆಂಡ್ ಮಾಡಿ ಹೊರಗಡೆ ಇಡಿ, ಏನ್ ತೊಂದರೆ ಇಲ್ಲ. ಬಟ್ ಅವ್ರ ಆತ್ಮಗೌರವಕ್ಕೆ ಧಕ್ಕೆ ಆಗ್ಬಾರ್ದು, ಅದನ್ನ ನೀವು ಕಾಪಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇಷ್ಟೇ.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ತಾವು ಕೂಡ ಹೇಳಿದ್ದೀರ. ನಮ್ಮ ಕರ್ನಾಟಕದ ಅಸೆಂಬ್ಲಿಗೂ ಒಂದು ವಿಶೇಷ ಸ್ಥಾನಮಾನ ಇದೆ. ನಮ್ಮದು ತಮಿಳುನಾಡು, ಆಂಧ್ರ ಪ್ರದೇಶ ಅಲ್ಲಿ ನಡೀತಾ ಇರುವಂಥ ಅಸೆಂಬ್ಲಿ ಚಟುವಟಿಕೆಗಳನ್ನು ನಾವು ನೋಡಿದಿರಿ. ಅಲ್ಲಿಗೆ ನಾವು ಹೋಲಿಕೆ ಮಾಡೋಕ್ಕಾಗೋದೇ ಇಲ್ಲ. ನಮ್ಮ ಕರ್ನಾಟಕದ ನಮ್ಮದೇ ಆದಂಥ ಒಂದು ಘನತೆ, ಗೌರವ ಎಲ್ಲ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲರೂ ಭಾಳಷ್ಟು ಜನ ಎಮ್ ಎಲ್ ಎ ಆಗಬೇಕು ಅಂತ ಭಾಳ ಕಷ್ಟ ಬಿದ್ದು ಇಲ್ಲಿಗೆ ಬಂದಿರ್ತಾರೆ. ಸೊ ಇಲ್ಲಿ ನನಗನ್ಸೋ ಪ್ರಕಾರನೂ ಕೂಡ ವೈಯಕ್ತಿಕವಾಗಿ ಯಾರೂ ಮಾತಾಡೋದು ಒಳ್ಳೇದಲ್ಲ. ಸರ್ಕಾರ ನಾವು ಟೀಕೆ ಮಾಡೋಣ, ಇಟ್ಕೊಂಡೇ ನಾವು ಮಾತಾಡಬೇಕು, ಅದನ್ನ ನಾವು ಮಾಡ್ತೀರಿ. ಆದರೆ ಸಂಯಮ ಬಹಳ ಬೇಕು, ಬಹಳ ಸಂಯಮದಿಂದ ಇರಬೇಕು. ನಮ್ಮ ಡಿ ಕೆ ಶಿವಕುಮಾರ್ ಅವರು ಇವತ್ತು ಬಹಳ ಸಂಯಮನ ಹೇಳಿದ್ರು. ಅವರೇ ನನಗೆ ಸಂಯಮನ ಎಲ್ಲ ಕಳ್ಕೊಂಬಿಟ್ಟೆ ಅನ್ನೋ ಮಾತಾಡಿದ್ರು. ಸಂಯಮ ಕಳ್ಕೊಂಬಾರ್ದು, ಆ ಭಾಷೆ ಪದಗಳನ್ನು ಉಪಯೋಗ ಮಾಡಬಾರ್ದು. ಆ ಸುನೀಲ್ ಹೇಳ್ತಾನೆ ಇನ್ನು ಬಹಳ ಮುಂದೆ ಹೋಗೋದಿದೆ ಅಂತ. ಇವಾಗ ನೀವು ಈ ಭಾಷೆಗಳು ಒಡಿ ಬಡಿ ಅದೆಲ್ಲ ಮಾ ಹೇಳ್ಬಾರ್ದು. ಇವತ್ತಿಗೆ ಬಿಟ್ಬಿಡಿ ಅದನ್ನೆಲ್ಲ. ಒಂದ್ ಸ್ಟೇಜಿಗೆ ಬಂದ್ಬಿಟ್ಟಿದ್ದೀರ ನೀವು. ಹಾ, ಒಂದ್ ಸ್ಟೇಜಿಗೆ ಬಂದಿದ್ದೀರಿ, ಅದು ಒಳ್ಳೇದಲ್ಲ. ನೀವು ಆನ್ ರೆಕಾರ್ಡ್ ಹೇಳಿದ್ರೋ ರೆಕಾರ್ಡ್ ಹೇಳಿಲ್ಲೋ ಅದು ಬೇರೆ ಪ್ರಶ್ನೆ ಅಲ್ಲ. ವ್ಯಕ್ತಿ ಒಬ್ಬ ವ್ಯಕ್ತಿಗೆ ಒಂದು ಕ್ಯಾರೆಕ್ಟರ್ ಹಂಗೆ. ಈಗ ನೀವು ಇಲ್ಲಿರೋರಿಗೆಲ್ಲ ಒಂದೊಂಥರ ಕ್ಯಾರೆಕ್ಟರ್ ಇದೆ, ಮುಖ್ಯಮಂತ್ರಿಗೆ ಒಂಥರ ಕ್ಯಾರೆಕ್ಟರ್ ಇದೆ. ನೀವು ಮುಖ್ಯಮಂತ್ರಿ ಅಂದ ತಕ್ಷಣ ಅವ್ರದ್ದು ಒಂದು ಪಿಕ್ಚರ್ ಬಂದ್ಬಿಡುತ್ತೆ. ನಮ್ಮ ಸುರೇಶ್ ಕುಮಾರ್ ಹೆಸರು ಹೇಳಿ ನೀವು ಸುರೇಶ್ ಕುಮಾರ್ದೇ ಒಂದು ಪಿಕ್ಚರ್ ಬಂದ್ಬಿಡುತ್ತೆ.
ಪರಮೇಶ್ವರ್ ಹೆಸರು ಹೇಳಿ ಯಾರು ಮಾತಾಡೋದೇ ಇಲ್ಲ. ಪರಮೇಶ್ವರ್ ಅಂದ ತಕ್ಷಣನೇ ಎಲ್ಲ ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ಅದೇ ಸಮಸ್ಯೆ. ಹಂಗೆ ಒಂದೊಂದು ಕ್ಯಾರೆಕ್ಟರ್, ಒಬ್ಬೊಬ್ಬರಿಗೂ ಒಂದೊಂದು ಕ್ಯಾರೆಕ್ಟರ್ ಇರ್ತತೆ. ಆ ಕ್ಯಾರೆಕ್ಟ್ರು ಹಾಗೆ ಹಾಗೆ
ಪರಮೇಶ್ವರ್ ಮೇಲೆ ಒಂದ್ ಗಂಟೆ ಮಾತಾಡಿದ್ದೇನೆ ನೀನು.
ನಾನು ಹೇಳ್ದಲ್ಲ, ಟೀಕೆ ಮಾಡಬೇಕು. ನಾನು ನಾನು ಟೀಕೆ ಮಾಡ್ತೀನಿ, ವೈಯಕ್ತಿಕ ಯಾವತ್ತೂ ನಾನು ಟೀಕೆ ಮಾಡಲ್ಲ. ನಾನು ನಿಮಗೆ ಹತ್ತತ್ರವಾಗಿ ನಾನು ಏಳು ಸರಿ ಗೆದ್ದಿದ್ದೀನಿ, ಕಂಟಿನ್ಯೂಸ್ ಆಗಿ ನಾನು ಏಳು ಸರಿ ಗೆದ್ದಿದ್ದೀನಿ. ವೈಯಕ್ತಿಕವಾಗಿ ನಾನು ಎಂದೂ ಟೀಕೆ ಮಾಡಿಲ್ಲ. ಒಂದು ಸರ್ಕಾರಕ್ಕೆ ಕಿವಿ ಹಿಂಡಬೇಕಾದ್ರೆ ಆ ಪದಗಳನ್ನ ಉಪಯೋಗ ಮಾಡಲೇಬೇಕು. ಆ ಪದ ಸಂವಿಧಾನದಲ್ಲಿ ಏನಿದೆ ಆ ಪದಗಳನ್ನು ಉಪಯೋಗ ಮಾಡ್ಕೊಬೇಕು. ನಾವು ಮಾಡಿದ್ರಿ. ಇದಕ್ಕಿಂತ ದೊಡ್ಡ ದೊಡ್ಡ ಸವಾಲುಗಳು, ಘಟನೆಗಳು ಎಲ್ಲ ನಡೆದೋಗಿದೆ. ಇಲ್ಲಿ ನೋಡಿದಿರಿ, ಸಿದ್ದರಾಮಣ್ಣವರು ಇಲ್ಲಿ ವಿರೋಧ ಪಕ್ಷ ಇದ್ದಾಗ, ನಾವು ಆಡಳಿತ ಪಕ್ಷ ಇದ್ದಾಗ ಇವೆಲ್ಲ ನಡೆದಿದೆ. ಆದರೆ ಸಂಯಮ ಬೇಕು. ಅದಕ್ಕೋಸ್ಕರ ನಾನು ಹೇಳೋದು, ನಮ್ಮದು ಒಂದು ಚರಿತ್ರೆ ಇರ್ತಕ್ಕಂಥ ಒಂದು ಸೌಧ ಇದು. ಇನ್ನು ಮುಂದೆ ಎಲ್ಲರೂ ಕೂಡ ಸದನದ ಒಂದು ಟೈಮ್ ಏನಿದೆ ಆ ಟೈಮಲ್ಲಿ ಇದರ ಉಪಯೋಗ ಪಡೆಯೋಣ. ಇವತ್ತೇನಾಗಿದೆ ಅದನ್ನ ಜಾರ್ಜ್ ಅವರು ಮರ್ತು ಬಿಡ್ಲಿ, ಅಶ್ವಥ್ ನಾರಾಯಣ ಅವರು ಮರ್ತು ಬಿಡ್ಲಿ. ಸದನದಲ್ಲಿ ನಮ್ಮ ಟೀಕೆ ಎಲ್ಲರೂ ಕೂಡ, ನಾ ನಾವಂತಲ್ಲ ನೀವೂ ಕೂಡ. ನಾನು ಚಲುವರಾಯ ಸ್ವಾಮಿಗೆ ಹೇಳಿದೆ, ಇನ್ ಕೆಲವು ಇದೆ ಇಲ್ಲಿ ಮಾತಾಡುವಾಗ ನೀವು ಕ್ಲಾರಿಫಿಕೇಶನ್ ಅನ್ನ ಕೊನೆಯಲ್ಲಿ ಕೊಟ್ಟಿದ್ರೆ ಈ ಸಮಸ್ಯೆನೇ ಬರ್ತಾ ಇರಲ್ಲ ಅಂತಾನೆ ಹೇಳಿದೆ ನಾನು ನೀವು ಕರೆದಾಗ. ಮತ್ತೆ ಇನ್ನೊಂದು ನಮ್ದು ನಮ್ಮೆಲ್ಲರದು ಬೇಡಿಕೆ, ನಮ್ಮೆಲ್ಲರದು ಏನು ಅಂತ ಹೇಳಿದ್ರೆ, ಈಗ ಪರಮೇಶ್ವರ್ ಅವರು ಮಾತಾಡುವಾಗ ಹಿಂದೆ ಯಾರು ಮಾತಾಡಬಾರ್ದು. ಪರಮೇಶ್ವರ್ ಅವ್ರಿಗೆ ತಾಕತ್ತಿದೆ, ಅದೆಲ್ಲ ಇದೆ, ಮಾಡ್ತಾರೆ. ಎಚ್ ಕೆ ಪಾಟೀಲ್ ಅವ್ರಿಗೆ ಆ ಶಕ್ತಿ ಇದೆ, ಮಾಡ್ತಾರೆ. ಬೇರೆ ಎಲ್ಲರಿಗೂ ಇದೆ, ರಾಮಲಿಂಗಾರೆಡ್ಡಿ ಎಲ್ಲರಿಗೂ ಇದೆ ಆ ಶಕ್ತಿ. ಹಿಂದೆ ಎದ್ದು ನಿಂತ್ಕೊಂಡು ಅವ್ರದೇ ಅಂದ್ರೆ ನಾನು ಇವರೆಲ್ಲರಿಗಿಂತ ಜಾಸ್ತಿ ಅನ್ನೋದನ್ನ ಯಾರು ದಯವಿಟ್ಟು ತೋರಿಸ್ಬೇಡಿ. ಮಂತ್ರಿಗಳು ಅವರವ್ರ ಮಂತ್ರಿಗಳು ಅವರವ್ರ ಎಫಿಷಿಯನ್ಸಿ ಹಾಕಿ ಬಂದಿರ್ತಾರೆ, ಕಲ್ತಿರ್ತಾರೆ, ಮಾತಾಡ್ಲಿ ಅವರು. ಈ ಥರದ್ದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡ್ರೆ ನನ್ಗನ್ಸ್ತತೆ ಅಧ್ಯಕ್ಷರೇ ಇನ್ನಷ್ಟು ಸದನ ನೀಟಾಗಿ ನಡೀತತೆ. ಮತ್ತೆ ಫಸ್ಟ್ ಚಾಯ್ಸು ಮಂತ್ರಿಗೆ ಕೊಡಬೇಕು. ಅವ್ರು ಮಾತಾಡಕ್ ಆಗಿಲ್ಲ ಅಂದ್ರೆ ಬೇರೆ ಮಾತಾಡಿ. ಅವ್ರು ಮಾತಾಡ್ತಾ ಇರ್ತಾರೆ, ಹಿಂದೆ ಎದ್ದು ಮಾತಾಡ್ತಾರೆ. ಇದು ಒಂಥರ ಗಲಭೆಗಳಿಗೆ ಕಾರಣ ಆಗ್ತತೆ. ತಾವು ಇವತ್ತು ನಮ್ಮನ್ನು ಕರೆದು ಎಲ್ಲರಿಗೂ ಹೇಳಿದಿರ ಏನೇನು ಯಾವ್ಯಾವ ರೀತಿ ನಡ್ಕೊಬೇಕು ಅಂತ, ಅದೇ ರೀತಿ ಹೇಳಿದಿರ. ನಿಮಗೂ ಕೂಡ ಈ ಸಂಧಾನ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ ಇನ್ನು ಮುಂದೆ ಒಳ್ಳೆ ರೀತಿ ನಡೆಯೋಣ.
ಅದಲ್ಲ, ಈಗ ಸರ್ ಅಟೆಂಡೆನ್ಸ್ ಕೂಡ ಬಹಳಷ್ಟು ಸರ್ ಈ ಟೈಮ್ನಲ್ಲಿ ಕೂಡ ಫುಲ್ ಎರಡು ಕಡೆಯಿಂದಲೂ ಕೂಡ ಭಾಗವಹಿಸ್ತಿದ್ದಾರೆ ಸದಸ್ಯರೆಲ್ಲರೂ ಕೂಡ. ಈಗ ಬೆಲ್ಲದ್.